ಮತ್ತೆ ಹತ್ರ ಬರೋ.
ವಿಷ್ಣುವರ್ಧನ್ ಅವ್ರಿಗೆ ತಾಯಿ ಭುವನೇಶ್ವರಿಗೆ ಕ್ಷಮೆ ಕೇಳ್ತೀವಿ ಅಂತ ಹೇಳಿ
ಹತ್ರ ಬನ್ನಿ.
ಹತ್ರ ಬಂದ್ರೆ ನೋಡಪ್ಪ, ದಾದಾ ಬಗ್ಗೆ ಕೆಟ್ಟದಾಗ ಒಂದು ಮಾಡಿ ಒಂದು ವಿಡಿಯೋ ಬಿಟ್ಟಿದ್ರು ಇನ್ಸ್ಟಾಗ್ರಾಮ್ ಅಲ್ಲಿ, ಆಯ್ತಾ?
ಪರವಾಗಿ.
ಆ, ಸಾನ್ವಿ ಬಾ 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 ಅಂತ ಏನೋ ಒಂದು ಇನ್ಸ್ಟಾಗ್ರಾಮ್ ಅಲ್ಲಿ ಬಿಟ್ಟಿದ್ರು. ಅದು ಮಾಡಿದ್ದು ತಪ್ಪು ಅಂತ ಮಕ್ಕಳಿಗೆ ಹೇಳ್ಬೇಕು ಅಂತ ಅವ್ರ ತಂದೆ ತಾಯಿ ಬಂದು ಕ್ಷಮೆ ಕೇಳ್ಕೊಂಡು ಅವ್ರು ಮಾಡಿದ ತಪ್ಪು ಅಂತೇಳಿ ಕ್ಷಮೆ ಕೇಳಿ ಆ ಮಕ್ಕಳಿಗೆ ಏನ್ ಪಾಠ ಕಲಿಸ್ಬೇಕು ಕಲಿಸ್ತಾ ಇದಾರೆ. ಜೆ ಪಿ ನಗರ ಸ್ಟೇಷನ್ ಅಲ್ಲಿ ಅದು ಒಂದು ದಾಖಲಾಗಿದೆ. ಅವ್ರು ಕ್ಷಮೆ ಕೇಳಿದ್ದಾರೆ. ಆಮೇಲೆ ಆ ಇನ್ಸ್ಟಾಗ್ರಾಮ್ ಗ್ರೂಪ್ ಅಲ್ಲಿ ತಪ್ಪಾಯ್ತು ಅಂತ ಕೇಳ್ತಾರೆ. ಅವ್ರ ತಂದೆ ತಾಯಿಗೆ ಅವ್ರು ಕ್ಷಮೆ ಕೇಳ್ಕೊತಾರೆ ಮಕ್ಕಳ ಬಗ್ಗೆ.
ಒಬ್ಬರೊಬ್ಬರು ಹೇಳೋಣ ಸರ್. ನಾನು ಅವ್ರ ತಂದೆ. ಆ, ಸಮಸ್ತ ಕನ್ನಡ ಆ, ಸಮಸ್ತ ಕನ್ನಡ ಜನತೆಗೆ ಆ, ಧನ್ಯವಾದಗಳು ಕೇಳ್ತಿರೋದಕ್ಕೆ. ಸೊ ಇದು ಇವ್ರು ಮಾಡಿರೋದು ತಪ್ಪಾಗಿದೆ. ಇರೋದು ಇವತ್ತು ಇವತ್ತು ಬಂದು ಅವರು ಏನೋ ಅಲ್ಲಿ ಹೋಗಿ ಬಾಳೆಹಣ್ಣು ತಿನ್ನಿಸಿ ಏನೋ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋದಕ್ಕೆ ಏನೋ ಮಾಡಿ ಮಾಡಿದ್ದಾರೆ. ಅದು ತುಂಬ ತಪ್ಪದು. ಸೊ ನಾವು ಹುಟ್ಟಿದಾಗಿಂದ ಇಲ್ಲೇ ಹುಟ್ಟಿರೋದು, ನಾವು ಕನ್ನಡದವರೇ, ಇಲ್ಲೇ ಹುಟ್ಟಿರೋದು. ನಾವು ವರ್ಷಕ್ಕೊಂದ್ಸಲ ರಾಜ್ಯೋತ್ಸವ ಬಂದಾಗ ಊರವ್ರಿಗೆಲ್ಲ ನಾವು ಆ, ಸಿಹಿ ಹಂಚೋರು ನಾವು. ಸೊ ಈ ಥರ ಮಾಡಿರೋದು ನಮಗೆ ತುಂಬ ಬೇಜಾರಾಗಿದೆ. ಸೊ ಅದರಿಂದ ನಾವು ಕ್ಷಮೆ ಕೇಳ್ತಾ ಇದೀವಿ. ಅವ್ರಿಗೆ ಏನು ಬೇಕೋ ನಾವು ಅದು ಮಾತಾಡ್ತೀವಿ, ನೋಡ್ಕೋತೀವಿ. ನಾವು ಅವ್ರಿಗೆ ಮತ್ತೆ ಮತ್ತೆ ನಾವು ವಿಷ್ಣುವರ್ಧನ್ ಅಭಿಮಾನಿಗಳು, ನಾಗರಾವು ಪಿಕ್ಚರ್ ನೋಡು ನೋಡ್ಕೊಂಡ್ ಬದುಕಿರೋ ನಾವು.
ವಿಷ್ಣುವರ್ಧನ್ ಅಭಿಮಾನಿಗಳು ಕ್ಷಮೆ.
ಓಕೆ, ಅವ್ರ ಹತ್ರ ಅವ್ರ ಹತ್ರ ನಾವು ಎದುರಾಕೊಂಡು ಇದು ಮಾಡಕ್ ಚಾನ್ಸೇ ಇಲ್ಲ. ಮತ್ತೆ ಈ ತರ ಆಗ ಮತ್ತೆ ಈ ತರ ಆಗಕ್ ನಾವು ಬಿಡಲ್ಲ. ನಾವೇ ಕರ್ಕೊಂಡ್ ಬರ್ತೀವಿ, ನಾವೇ ನೋಡ್ಕೋತೀವಿ. ಏನು ಬೇರೆ ಈ ತರ ಆಗದೆ ಇರೋ ನಾವು ನೋಡ್ಕೋತೀವಿ, ನಾವೇ ಜವಾಬ್ದಾರಿ.
ಸರ್, ಇದು ಯಾವ ಕಾಲೇಜಲ್ಲಿ ಆಗಿರೋದು? ಯಾವ ಕಾಲೇಜಲ್ಲಿ?
ಇದು ಅಲ್ಲಿ ಆ, ಇದು ನೈನ್ತ್ ಕ್ಲಾಸ್, ಜೈನಗರ್.
ನಿಮ್ಮ ಮಗುನ ಹೆಸರು ಏನು ಸರ್? ನಿಮ್ಮ ಮಗುನ ಹೆಸರು?
ಶ್ರೇಯಸ್.
ಶ್ರೇಯಸ್ ಅಲ್ವಾ? ಸೊ ಅವ್ರು ಮಾಡಿದ ತಪ್ಪಲ್ವಾ?
ತಪ್ಪು ಸರ್.
ಕರ್ನಾಟಕದಲ್ಲಿ ಕನ್ನಡ ನಟರೇ ಆಗಲಿ, ಕನ್ನಡ ಕಲಾವಿದರಾಗ್ಲಿ ಅಥವಾ ಸಾಹಿತಿಗಳಿಗಾಗ್ಲಿ, ಯಾರಿಗೇ ಆಗ್ಲಿ ಈ ತರ ಮಾಡೋದು ದೊಡ್ಡ ದೊಡ್ಡ ತಪ್ಪು ತಾನೆ?
ಸರ್, ನಾನು ಹೇಳೋದೇನಂದ್ರೆ ಯಾರಿಗೂ ಮಾಡಬಾರ್ದು. ಎಲ್ರೂ ಮನುಷ್ಯರೇ, ಬಟ್ ಅವರಂತೂ ದೊಡ್ಡ ವ್ಯಕ್ತಿಗಳು, ಅವರ ದೊಡ್ಡ ವ್ಯಕ್ತಿಗಳು, ಸಾಹಿತಿಗಳು, ನಮ್ಗೆ ಅವರು ಉಸಿರು ಕೊಟ್ಟವ್ರು ಕನ್ನಡಕ್ಕೆ.
ಒಂದು ಬೇಸಿಕ್ಸ್, ಒಂದು ಕಾಮನ್
ಸೊ ಅವ್ರಿಗೆಲ್ಲ
ಸೋಷಿಯಲ್ ಮೀಡಿಯಾ ಇದೆ ಅಂದ್ಬಿಟ್ಟು ಯಾವ ರೀತಿ ಬೇಕಾದ್ರೆ ಅವರು ವಿಡಿಯೋ ಮಾಡಿಬಿಡ್ತಾರೆ ಅಂದ್ರೆ ಮತ್ತೆ ಏನು ಅವ್ರಿಗೆ ತಿಳಿಸ್ಕೊಟ್ಟಿದ್ದೀರಾ ನೀವು?
ಇಲ್ಲ, ಮಾಡಬಾರ್ದು, ಮಾಡಬಾರ್ದು. ನಾವು ನೋಡ್ಕೋತೀವಿ, ಅವ್ರು ಮಾಡದೇ ಇರೋ ತರ ಮಾತಾಡ್ತೀವಿ.
ಮಕ್ಳು ಮಾಡಿರೋ ತಪ್ಪಿಗೆ ನಾವು ಸಮಸ್ತ ಕನ್ನಡ ಜನತೆಗೆ ಕ್ಷಮೆ ಕೇಳ್ತೀವಿ. ನಮ್ಮ ಮಕ್ಳು ಏನೋ ಗೊತ್ತಿಲ್ದ ಗೊತ್ತು ಗೊತ್ತಿಲ್ದಿರ ಏನೋ ಮಾಡ್ಬಿಟ್ಟಿದ್ದಾರೆ. ನಾವು ಕನ್ನಡದವರೇ, ಕನ್ನಡ ದೊಡ್ಡ ಅಭಿಮಾನಿಗಳೇ ನಾವು. ಆ, ಅಂಥವ್ರಾಗಿದ್ಕೊಂಡು ನಮ್ಮ ಮಕ್ಳು ಹಿಂಗ್ ಮಾಡಿರೋದು ನಮಗೂ ತುಂಬಾ ಸಂಕಟ ಆಗಿದೆ, ತುಂಬಾ ದುಃಖನೂ ಆಗಿದೆ. ನಾವು ಅವ್ರಿಗೆ ಎಲ್ಲಾ ತರ ಬುದ್ಧಿ ಹೇಳಿದೀವಿ. ಮತ್ತೆ ಈ ತರ ಏನು ಆಗದೆ ಇರೋಂಗೆ ನೋಡ್ಕೋತೀವಿ. ದಯವಿಟ್ಟು ಎಲ್ಲರೂ ಕ್ಷಮಿಸ್ಬೇಕು.
ಹೌದು, ಅದೊಂದು ಕೇಳ್ಬೇಕು. ದಯವಿಟ್ಟು ಎಲ್ಲರೂ ಕ್ಷಮಿಸ್ಬೇಕು.
ಎಲ್ರೂ ಕ್ಷಮಿಸ್ಬೇಕು.
ಇದು ಇದು ನಾವು ಕನ್ನಡ ಕನ್ನಡಿಗರೇ ನಾವು, ದಯವಿಟ್ಟು ಕ್ಷಮಿಸಿ ಎಲ್ರು.
ನಾವು ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳಿಗೂ ವಿಶೇಷವಾಗಿ ಕ್ಷಮೆ ಕೇಳ್ತೀವಿ. ನಾವು ಅಭಿಮಾನಿಗಳೇ, ಆದ್ರೂ ನಿಮ್ಗೂ ಎಲ್ರಿಗೂ ಕೇಳ್ತೇವೆ, ಕೇಳ್ಕೊಬೇಕು.
ನಾವು ಅಭಿಮಾನಿ, ನಮ್ಗೆ ನಾವೇ ಕ್ಷಮೆ ಕೇಳ್ಕೊತೀವಿ ಅಷ್ಟೇ. ನಮ್ಗೆ ನಾವೇ ಕ್ಷಮೆ ಕೇಳ್ಕೊತೀವಿ.
ಮೇಡಮ್, ನೀವು ಹೇಳಿ.
ಒಂದ್ ಕನ್ನಡದವರಾಗಿ ನಮ್ಮ ಮಗಳು, ಕನ್ನಡದವರಾಗಿ ನಮ್ಮ ಮಕ್ಳಿಂಗ್ ಮಾಡಿರೋದು ನಮಗೂ ಶಾಕ್ ಆಗಿದೆ. ಆ, ತುಂಬಾ ದೊಡ್ಡ ತಪ್ಪಾಯ್ತು. ಅವ್ರೇನೋ ಹುಡುಗಾಟ ಮಾಡಕ್ ಹೋಗ್ಬಿಟ್ಟು ಈ ತರ ಟರ್ನ್ ಆಗೋಗಿದೆ. ನಿಮ್ ಎಮೋಷನ್ಸಿಗೆ ಹರ್ಟ್ ಆಗಿದೆ. ಆ, ನಾವು ಕನ್ನಡದವರೇ, ಇಲ್ಲೇ ಹುಟ್ಟಿ ಬೆಳೆದು ನಾವ್ ಇನ್ನೊಬ್ರಿಗೆ ಕನ್ನಡ ಕರೀಲಿ, ಕನ್ನಡ ಆ, ಪ್ರೋತ್ಸಾಹ ಮಾಡ್ತೀವಿ ಕಲಿಯೋದಕ್ಕೆ. ಈ ತರದ್ರಲ್ಲೆಲ್ಲ ನೋಡ್ಕೊಂಡು ಬೆಳೆದಿರೋರು ಹಿಂಗ್ ಮಾಡಿದಾರೆ, ನಮಗೂ ಆಶ್ಚರ್ಯ. ನಾವು ತಿದ್ದಿ ಬುದ್ಧಿ ಹೇಳಿದೀವಿ, ಇನ್ನೊಂದ್ಸತಿ ಈ ತರ ಆಗ್ದಂಗೆ ನಾವು ನೋಡ್ಕೊಳ್ತೀವಿ. ದಯವಿಟ್ಟು ನಿಮ್ಮ ಎಮೋಷನ್ಸ್ ಹರ್ಟ್ ಮಾಡಿರೋದಕ್ಕೆ ತುಂಬಾ ಸಾರಿ. ವಿಷ್ಣುವರ್ಧನ್ ಫ್ಯಾನ್ಸ್ ಅವ್ರಿಗೆ ತುಂಬಾ ಸಾರಿ.
ಕನ್ನಡ ಕನ್ನಡ
ದಯವಿಟ್ಟು ಕ್ಷಮಿಸ್ಬಿಡಿ.
ನಾವು ನಾವು ಕನ್ನಡ
ಜನತೆಗೆ ಸಾರಿ.
ಕನ್ನಡ ಸಮಸ್ತ ನಾಡಿನ
ಮಾತೆ ಭುವನೇಶ್ವರಿಗೂ ಕ್ಷಮೆ ಕೇಳ್ತೀವಿ. ಆ ದೇವ್ರು ಕ್ಷಮಿಸ್ಬೇಕು.
ಸಮಸ್ತ ನಾಡಿನ ಜನತೆಗೆ ದಯವಿಟ್ಟು ಆ, ಕ್ಷಮೆ ಇರಲಿ.
ನಾಡ ಗೀತೆಗೆ ಅವಮಾನ ಮಾಡಿದಾರ, ಅದಕ್ಕೂ ಕ್ಷಮೆ ಕೇಳಿ.
ಮಕ್ಕಳು ಮಾಡ್ಬಿಟ್ಟಿದ್ದಾರೆ, ದಯವಿಟ್ಟು ಕ್ಷಮಿಸ್ಬಿಡಿ.
ಕೊನೆಯದಾಗಿ ಸುಪ್ರೀತ್ ಅವರೇ, ಜೈ ಜೈ ವಿಷ್ಣುದಾದ, ಜೈ ವಿಷ್ಣುದಾದ.
ಜೈ ಕರ್ನಾಟಕ, ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ.
ಭುವನೇಶ್ವರಿಗೆ, ಭುವನೇಶ್ವರಿಗೆ, ಡಾಕ್ಟರ್ ವಿಷ್ಣುವರ್ಧನ್ಗೆ, ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ಗೆ.
ಸುಪ್ರೀತ್ ಅವರೇ, ಸುಪ್ರೀತ್ ಅವರೇ, ಇವತ್ತು ಇದು ಘಟನೆ ಆಗಿರುವಂತದ್ದು ನಿನ್ನೆ ಆ, Bengaluru Central Mall J P Nagar second phase Jai Bhuvaneshwari doctor Vishnu Kannada ಅಭಿಮಾನಿಗಳ ಸಂಘ ಏನ್ ನಾವು ಡಾಕ್ಟರ್ ವಿಷ್ಣುವರ್ಧನ್ ಅವರ ಆ, ಪುತ್ಥಳಿಯನ್ನ ಪ್ರತಿಷ್ಠಾಪನೆ ಮಾಡಿದೀವಿ. ಆ ಜಾಗದಲ್ಲಿ ಬಂದು ಇವರು ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಹಾಗೂ ತಾಯಿ ಭುವನೇಶ್ವರಿ ತಾಯಿಗೆ ಅಪಹಾಸ್ಯವನ್ನು ಮಾಡಿದ್ದಾರೆ. ಈಗ ಅವರ ವಿರುದ್ಧವಾಗಿ ನಾವು ಇವತ್ತು ಜೆ ಪಿ ನಗರ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ವಿ. ಅವರ ಪರವಾಗಿ ತಂದೆ ತಾಯಿಗಳು ಬಂದು ಇವತ್ತು ಕ್ಷಮೆಯನ್ನ ಕೇಳಿದ್ದಾರೆ. ಹಾಗಾಗಿ ನಾವು ಇವತ್ತು ಅವರಿಗೆ ಆ, ಈ ವಿಷಯದಲ್ಲಿ ಎಕ್ಸ್ಕ್ಯೂಸ್ ಕೊಟ್ಟು ಮುಂದೆ ಈ ರೀತಿ ಯಾವುದೇ ಕಾರಣಕ್ಕೂ ಈ ರೀತಿ ಯಾವುದೇ ನಟನೆಗಾಗ್ಲಿ, ಕನ್ನಡ ಭಾಷೆಗಾಗ್ಲಿ ಯಾವುದೇ ಕಾರಣಕ್ಕೂ ಅಪಹಾಸ್ಯ ಮಾಡೋದಾಗ್ಲಿ, ಕಿಂಡಲ್ ಮಾಡೋದಾಗ್ಲಿ ಮಾಡಬೇಡಿ ಅಂತ ಹೇಳಿ ನಿಮಗೆ ಕೈ ಮುಗಿದು ನಿಮ್ಮ ಪೇರೆಂಟ್ಸ್ಗೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀವಿ.
ಆಗ್ಬಾರ್ದು, ಆಗ್ಬಾರ್ದು, ಆಗ್ಬಾರ್ದು.
ಯಾರಿಗೂ ಮಾಡಕ್ ಹೋಗ್ಬೇಡಿ, ಯಾರಿಗೂ ಮಾಡಕ್
ಯಾರಿಗೂ ಮಾಡಬಾರ್ದು, ಯಾರಿಗೂ ಮಾಡಬಾರ್ದು ಸರ್. ಇಂಥವ್ರಿಗೆ ಅಂತವ್ರಿಗೆ ಅಂತಲ್ಲ, ಯಾರಿಗೂ ಮಾಡಬಾರ್ದು.
ಇಲ್ಲಿ ಹುಟ್ಟಿದ ಮೇಲೆ ಕನ್ನಡ ಭಾಷೆ, ನೆಲ, ಜಲ ಎಲ್ಲದಕ್ಕೂ ಗೌರವ ಕೊಡೋದು.
ಇಲ್ಲ, ಮಕ್ಕಳಿಗೆ ಇನ್ಮೇಲೆ ಅವರು ಬುದ್ಧಿವಾದ ಹೇಳಿ ಅವ್ರು ಇದು ಮಾಡ್ಕೊಂತಾರೆ.
ಅದನ್ನ ಎಲ್ಲಾರು, ಇಲ್ಲ ನೀವಂತಲ್ಲ, ಎಲ್ಲ ಪ್ರತಿಯೊಬ್ರು ಕೂಡ ಇಲ್ಲಿ ಯಾರ್ಯಾರು ಜೀವಿಸ್ತೀವಿ ಎಲ್ಲಾರು ತಮ್ಮ ಮಕ್ಳಿಗಾಗ್ಲಿ ಯಾರಿಗೇ ಆಗ್ಲಿ ಅಕ್ಕಪಕ್ಕ ವಾಸ ಮಾಡೋರು ಕೂಡ ಕನ್ನಡನ ಕಲ್ಸ್ಕೊಡ್ಬೇಕು.
ಕನ್ನಡ ಕಲಿಬೇಕು, ಕನ್ನಡ ಉಳಿಬೇಕು,
ಆ
ಅದು ಕನ್ನಡ ಕೆಲಸ.
ಕನ್ನಡ ನಾವು ಬೆಳೆಸ್ಬೇಕು.
ನಾವು ಅದೇ ಮಾಡ್ತೀವಿ ಸರ್, ಆದ್ರೆ ಈ ತರ ಮಾಡಿರೋದು ನಮಗೂನು ಆಶ್ಚರ್ಯ.
ಆ ಋಣ ತೀರ್ಸ್ಲೇಬೇಕಲ್ವಾ? ಆ ಋಣ ತೀರ್ಸ್ಬೇಕು.
ಅಷ್ಟೇ ಅಲ್ಲ, ಸಾಕು ಮಾಮ್.
ಸರಿ.